ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ನಡೀತಾ ಇದೆ. ಬನ್ನಿ, ನಿಮ್ಗೆ ಎಲ್ರಿಗೂ ತೋರಿಸ್ತೀನಿ.
ಪೂರಮೆಯ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣ.
ಫ್ರೆಂಡ್ಸ್, ನೆಕ್ಸ್ಟ್ ಬಂದ್ಬಿಟ್ಟು ಆ್ಯಂಕರಿಂಗ್ ತೋರಿಸ್ತೀನಿ, ಆಮೇಲೆ ಜಡ್ಜ್ಗಳನ್ನೆಲ್ಲ ತೋರಿಸ್ತೀನಿ. ಆ್ಯಂಕರ್ ಅನುಶ್ರೀ ಮೇಡಮ್ ಅವ್ರನ್ನ ತೋರಿಸ್ಬಿಡ್ತೀನಿ ಬನ್ನಿ. ಇವ್ರು ಬಂದ್ಬಿಟ್ಟು ಅನುಶ್ರೀ ಮೇಡಮ್. ಆಮೇಲೆ ಈಗ ಇವ್ರು ಬಂದ್ಬಿಟ್ಟು ನೆಕ್ಸ್ಟು ಹರ್ಷ ಮಾಸ್ಟರ್. ನೆಕ್ಸ್ಟ್ ಬಂದ್ಬಿಟ್ಟು ರಕ್ಷಿತಾ ಮೇಡಮ್. ನೆಕ್ಸ್ಟ್ ಬಂದ್ಬಿಟ್ಟು ಚಿನ್ನಿ ಮಾಸ್ಟರ್.